ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಬಂದಿರೋದು ನೀಲಗಿರಿ ಗಣೇಶ್ ಶಂಕೇಶ್ವರಿಗೆ. ಈ ಗಣೇಶನ ತಮಗೆ ನಾವು ಬೇಡಿದ ವರಗಳನ್ನು ಈಡೇರಿಸುವಂಥ ಗಣೇಶ. ಇಲ್ಲಿ ಬಹಳಷ್ಟು ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ನಾವು ಹೋಗಿದ್ದು ಅಷ್ಟೊಂದು ಜನಸಂಖ್ಯೆ ಇರೋಕ್ಕಿಲ್ಲ ಈಗ. ಆದರೆ ಈ ನೀಲಗಿರಿ ಗಣೇಶಿಗೆ ಬಹಳಷ್ಟು ಮಂದಿ ಬರ್ತಾರೆ. ಮತ್ತು ನಾವು ಏನು ಕೇಳ್ತೇವಲ್ಲ ಅದನ್ನು ನೆರವೇರಿಸಿ ಕೊಡ್ತಾನೆ. ಮತ್ತು ಇಲ್ಲಿ ಪೇಡೆ ನೈವೇದ್ಯವನ್ನು ಮಾಡ್ತಾರೆ. ಅಷ್ಟು ಮಾಡಿದರೆ ಸಾಕು, ನಾವು ಏನು ಕೇಳ್ತೇವಲ್ಲ ಅದನ್ನೆಲ್ಲ ಚುಕ್ಕ ನೆರವೇರಿಸುತ್ತಾನೆ. ಇದೇ ನೋಡ್ರಿ ನೀಲಗಿರಿ ಗಣಪತಿ ಮಂದಿರ. ಇಲ್ಲಿ ಬಹಳಷ್ಟು ಜನರು ಬರ್ತಾರೆ. ಇಲ್ಲಿ ಬಂದು ನಂಬರ್ ಹಚ್ಬೇಕಾದ್ರೆ ಭಾಳ ಕತೀರಿ, ಭಾಳಷ್ಟು ಜನ ಇರ್ತಾರೆ ಇಲ್ಲಿ.
ನೋಡಿದಿರಾ ಈ ಸುಂದರ ರೂಪನ, ಜ್ಯೋತಿ ಸ್ವರೂಪನ ನೋಡಿದಿರಾ, ಜ್ಯೋತಿ ಸ್ವರೂಪನ ನೋಡಿದಿರಾ.